ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು. ಪದ್ಮಶ್ರೀ, ನಿಮ್ಹ್ಯಾನ್ಸ್ನಿಂದ ಮೆಡಿಕಲ್ ಅಧೀಕ್ಷಕರಾಗಿ ನಿವೃತ್ತಿ ಹೊಂದಿದಂಥವರು, ಪ್ರವೃತ್ತಿಯಲ್ಲಿ ಲೇಖಕರು, ಸಾಹಿತಿಗಳು, ಅತ್ಯಂತ ಉತ್ತಮವಾದಂಥ ಉತ್ಕೃಷ್ಟ ಕೃತಿಗಳನ್ನ ಸಮಾಜಕ್ಕೆ ಕೊಟ್ಟು ಸಮಾಜದಲ್ಲಿರುವಂಥ ಮೂಢನಂಬಿಕೆಗಳನ್ನ ದೂರ ಮಾಡಿಸುವಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಇವತ್ತು ಅವರು ನಮ್ಮೊಂದಿಗೆ ಈ ತಲೆನೋವು ಯಾಕೆ ಬರುತ್ತೆ, ಅದ್ರ ಚಿಕಿತ್ಸೆ ಏನು ಅಂತ ಮಾತಾಡಕ್ ಬಂದಿದ್ದಾರೆ. ಆ ನಮಸ್ಕಾರ ಸರ್, ಸ್ವಾಗತ.
ನಮಸ್ಕಾರ.
ಈ ತಲೆನೋವು ಅಂದಾಗ ನಂಗೆ ನೆನಪಾಗತ್ತೆ, ನಾನು ಫಸ್ಟ್ ಥಿಯರಿ ಕ್ಲಾಸ್ ತಗೊಂಡಾಗ ಸ್ಪೇಸ್ ಆಕ್ಯುಪೈಯಿಂಗ್ ಲೀಷನ್ ಅಂತ ಕ್ಲಾಸ್ ತಗೊಂಡೆ. ಮುಗೀತಾ ಇದ್ದಂಗೆ ಒಬ್ಬ ಹುಡುಗ ಕೃಷ್ಣಮೂರ್ತಿ ಅಂತ ಓಡೋಡ್ತಾ ಬಂದ್ಬಿಟ್ಟು ಮ್ಯಾಮ್ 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 ಅಂತ. ಏನಪ್ಪಾ ಅಂತ ಕೇಳಿದ್ರೆ, ನನಗೂ ತಲೆನೋವಿದೆ, ನನಗೂ ತಲೆಯಲ್ಲಿ ಬ್ರೈನ್ ಟ್ಯೂಮರ್ ಆಗಿರ್ಬೇಕು, ಸ್ವಲ್ಪ ನೋಡಿ ಅಂತಂದ. ಅಂತಂದ್ರೆ ಅದು ಒಂದು ಕಡೆಗೆ. ಆಮೇಲೆ ನೀವು ಯಾವ್ದೇ ಸ್ಕೂಲು ಕಾಲೇಜಿಗೆ ಹೋಗಿ ಅಥವಾ ಹಿರಿಯ ನಾಗರಿಕರ ಇದಕ್ಕೆ ಹೋಗಿ, ಇಲ್ಲಿವರೆಗೂ ಯಾರಿಗೆ ತಲೆನೋವೇ ಬಂದಿಲ್ಲ ಕೈ ಎತ್ತಿ ಅಂದ್ರೆ ನನ್ನ ಜೊತೆಗೆ ಆ ವಯಸ್ಸಾದವರು ಒಂದ್ ಎಂಟತ್ತು ಜನ ಎತ್ತಾರೆ. ಆದ್ರೆ ಮಕ್ಕಳು ನೀವು ನೋಡಿ ಎಲ್ಲರೂ ತಲೆನೋವು ಬಂದಿದೆ ಅಂತ ಒಬ್ರು ಕೈ ಎತ್ತಲ್ಲ. ಅಂದ್ರೆ ಮಕ್ಕಳಲ್ಲೇ ಇವತ್ತಿನ ದಿನದಲ್ಲಿ ತಲೆನೋವು ಜಾಸ್ತಿ ಆಗ್ತಾ ಇದೆ. ನಮ್ಮ ಹಳೆ ಕಾಲದವ್ರು, ಈಗ ನಿಮಗಾಯ್ತು ನನಗಾಯ್ತು, ತಲೆನೋವು ಬರೋದು ಬಹಳ ಕಡಿಮೆ. ಸೊ ಹಾಗಾಗಿ ಈ ತಲೆನೋವಿನ ಬಗ್ಗೆ ಹೇಳಿ. ನಾನ್ ತಮಾಷೆ ಮಾಡ್ತಿರ್ತೀನಿ, ಆ ತಲೆನೋವೇ ಬಂದಿಲ್ಲ ಅಂದ್ರೆ ನಿಮಗ್ ತಲೆನೇ ಇಲ್ಲ ಅಂತ. ಸೊ ಹಾಗಾಗಿ ತಲೆನೋವಿನ ಬಗ್ಗೆ ಹೇಳಿ ಸರ್.
ಒಂದು ಯಾವುದೇ ಆಸ್ಪತ್ರೆಗೆ ಯಾವುದೇ ವೈದ್ಯತ ಬರ್ತಕ್ಕಂಥ ಜನರಲ್ಲಿ ಅತ್ಯಂತ ಸಾಮಾನ್ಯ ನೋವು ಅಂತಂದ್ರೆ ತಲೆನೋವು. ಡಾಕ್ಟರ್ಗೆ ನಿಮ್ಗೂ ಗೊತ್ತು, ಡಾಕ್ಟರ್ಗೆ ನನಗೂ ಗೊತ್ತು.
ತಲೆನೋವು
ಸೊ ತಲೆನೋವು, ಹಾ, ಸೊಂಟ ನೋವು, ಆಮೇಲೆ ಮಂಡಿ ನೋವು, ಕೀಲ್ ನೋವು, ಎದೆ ನೋವು, ಹೊಟ್ಟೆ ನೋವು ಎಲ್ಲ ಎಲ್ಲ ಶುರುವಾಗುತ್ತೆ.
ತಲೆನೋವು ಬಿಟ್ರೆ ಸೊಂಟ ನೋವು, ಹೌದು, ಮೈಕೈ ನೋವು, ಹೌದೌದು ಹೌದು ಹೌದು ಹೌದು.
ಸೊ ತಲೆನೋವಿಗೆ ಇವಾಗ ನೀವು ಹೇಳಿದ್ರೆ ಮಕ್ಕಳಲ್ಲಿ ಜಾಸ್ತಿ ಅಂತಂದ್ರೆ ಅವ್ರಿಗೆ ಟೆನ್ಷನ್ ಜಾಸ್ತಿ, ಟೆನ್ಷನ್
ಈಗ ಈಗಿನ ಮಕ್ಕಳಿಗೆ
ಈಗಿನ ಮಕ್ಕಳಲ್ಲಿ. ಆ, ಯಾಕಂದ್ರೆ ನೂರಕ್ಕೆ ತೊಂಬತ್ತು ತೆಗಿಬೇಕು, ತೊಂಬತ್ತೈದು ತೆಗಿಬೇಕು,
ಪ್ಲಸ್ ಮೊಬೈಲ್ ನೋಡ್ತಾ ಇರ್ತಾರೆ,
ಮೊಬೈಲ್ ನೋಡ್ತಾ ಇರ್ತಾರೆ, ಆಮೇಲೆ ಕಣ್ಣಿಗೆ ತುಂಬಾ ಶ್ರಮ ಮಾಡ್ಕೊಳ್ತಾರೆ ಮೊಬೈಲ್ ನೋಡಿ.
ಮಾಡ್ತಾ ಇರ್ತಾರೆ, ನಿದ್ರೆ ಮಾಡಲ್ಲ,
ಹಾಗಾಗಿ ಆ ನಿದ್ದೆ ಮಾಡೋದಿಲ್ಲ, ಸಮಯಕ್ಕೆ ಸರಿಯಾಗಿ ಆ ಊಟ ತಿಂಡಿ ಮಾಡೋದಿಲ್ಲ.
ಹ್ಮ್
ಹೈಪೋಗ್ಲೈಸೀಮಿಯಾದಲ್ಲೂ ತಲೆನೋವು ಬರ್ತದೆ, ಹೈಪರ್ ಗ್ಲೈಸೀಮಿಯಾದಲ್ಲೂ ತಲೆನೋವು ಬರ್ತದೆ.
ಹೌದು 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 ಹೌದು
ಹಾಗಾಗಿ ತಲೆನೋವು ಒಂದು ಸಾಮಾನ್ಯ ಸಮಸ್ಯೆ. ನೀವು ಹೇಳ್ದಾಗೆ ತಲೆನೋವು ಬಂದ ತಕ್ಷಣ ಈಗ ನೀವು ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ಎಂ ಆರ್ ಐ ಮಾಡಿಸ್ತಾರೆ, ಎಂ ಆರ್ ಐ ಮತ್ತೆ ಸ್ಕ್ಯಾನಿಂಗ್.
ಹಾ ಹೌದು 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 ಹೌದು.
ಏನ್ ಟ್ಯೂಮರ್ ಇರ್ಬೋದು ಜನನೂ ಕೇಳ್ತಾರೆ. ಇಲ್ಲಿ ಬಂದ ಬರ್ತಾರೆ, ಸರ್ ಸ್ಕ್ಯಾನಿಂಗ್ ಮಾಡಿಸ್ಬೇಕಾ, ಎಂ ಆರ್ ಐ ಮಾಡಿಸ್ಬೇಕಾ, ಆರು ತಿಂಗಳಿಂದ ಮಾಡಿಸಿದ್ದೆ ಸರಿಯಾಗಿದೆ, ಇನ್ನೊಂದ್ಸರಿ ಮಾಡಿಸ್ಬೇಕಾ, ತಲೆನೋವು ಹೋಗೇ ಇಲ್ಲ. ಹಾಗಾಗಿ ದಯವಿಟ್ಟು
ಅಷ್ಟೇ ಅಲ್ಲ, ನೀವು ಮಾಡಿಸ್ತಾ ಇದ್ರೆ ಒಳ್ಳೆ ಡಾಕ್ಟ್ರೇ ಅಲ್ಲ ಅಂತ.
ಒಳ್ಳೇದಾಗ್ತಾ ಇಲ್ಲ, ಅವರೇ ಮಾಡಿಸ್ಕೊಳ್ತಾರೆ, ಅವರೇ ಮಾಡಿಸ್ಕೊಳ್ತಾರೆ, ಅವರೇ ಮಾಡಿಸ್ಕೊಳ್ತಾರೆ.
ಎಂ ಆರ್ I ಮಾಡಿಸ್ತಾ ಇದ್ರೆ. ಹ್ಮ್
ಆ ಸೊ ಹಾಗಾಗಿ ತಲೆನೋವಿಗೆ ಟ್ಯೂಮರ್ ಅತ್ಯಂತ ಕಡಿಮೆ ಆ ಜನರಲ್ಲಿ ಕಾರಣ ಆಗುತ್ತೆ.
ಹ್ಮ್
ಸಾಮಾನ್ಯ ಕಾರಣ ಅಂತಂದ್ರೆ ಐದು ಬಗೆ ತಲೆನೋವನ್ನು ನಾವು ಗುರುತಿಸಬಹುದು.
ಹೌದು ಹೌದು
ಒಂದು ಟೆನ್ಷನ್ ತಲೆನೋವು, ಟೆನ್ಷನ್ ಹೆಡೇಕ್, ಒತ್ತಡ ತಲೆನೋವು ಅಂತ ಹೇಳ್ತೇವೆ.
ಹ್ಮ್ ಹೌದು
ಇದು ನೈಂಟಿ ಪರ್ಸೆಂಟ್ ತಲೆನೋವು ಕಾರಣ ಒತ್ತಡ.
ಹ್ಮ್ ಹೌದು ಹೌದು ಹೌದು
ಅದು ಕಾರ್ಯ ಕಾರ್ಯದ ಒತ್ತಡ, ಜವಾಬ್ದಾರಿ ಒತ್ತಡ, ಅಥವಾ ಒಂದೇ ತರದ ಮೆಕ್ಯಾನಿಕಲ್ ಜಾಬ್ ಮಾಡ್ತಕ್ಕಂಥದ್ದು.
ಹ್ಮ್
ಈಗ I T B T ವರ್ಕರ್ಸ್ಗೆ work from home P C ಮುಂದೆ ಕೂತ್ ಕೂತಿರ್ಬೇಕು ಹನ್ನೆರಡು ಗಂಟೆ.
hmm ಹೌದು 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 ಹೌದು
ಹಾಗೆ ಯಾರು ಬೈದ್ರೆ ನಮಗೆ ತಲೆನೋವು ಬರ್ತದೆ, ಅಥವಾ ಅವಮಾನದ ತಲೆನೋವು ಬರ್ತದೆ, ನಿರಾಶೆಯಾದ ತಲೆನೋವು ಬರ್ತದೆ, ಚಿಂತೆ ಮಾಡಿದ ತಲೆನೋವು ಬರ್ತದೆ, ಭಯ ಆದ ತಲೆನೋವು ಬರ್ತದೆ, ಕೋಪ ಬಂದ ತಲೆನೋವು ಬರ್ತದೆ.
ಹ್ಮ್ ಹ್ಮ್ ಹೌದು ಹೌದು ಹ್ಮ್ ಹೌದು ಹ್ಮ್ ಹೌದು ಹ್ಮ್
ಆಲ್ ನೆಗೆಟಿವ್ ಎಮೋಷನ್ಸು, ಹಾಗೆ ನೆಗೆಟಿವ್ ಥಿಂಕಿಂಗ್. ಏನ್ ಅಂಕಲ್ ಆಗಲ್ಲ, ನನಗೆ ಒಳ್ಳೇದಾಗೋದಿಲ್ಲ, ನಾಳೆ ಸಾಲಗಾರ ಬಂದು ನನಗೆ ಅವಮಾನ ಮಾಡ್ತಾರೆ.
ಹ್ಮ್ ಹ್ಮ್
ಈ ರೀತಿ ಈಗ ಜನ ಅನೇಕ ಸಮಸ್ಯೆಗಳು, ಇಲ್ಲ ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು, ಅಥವಾ ಫೈನಾನ್ಷಿಯಲ್ ಇಶ್ಯೂಸ್ ಇರ್ಬೋದು, ಇಲ್ಲ ಅಂತಂದ್ರೆ ಜಾಬ್ ಇಶ್ಯೂಸ್ ಇರ್ಬೋದು.
ಹ್ಮ್ ಹ್ಮ್ ಸೋಷಲ್ ಹ್ಮ್
ಹೀಗಾಗಿ ಸಾಮಾಜಿಕ ಕಾರಣಗಳಿಂದ ಅನೇಕರು ಚಿಂತೆ ಮಾಡ್ತಾರ್ರಿ. ಚಿಂತೆ ಮಾಡಿ ಒತ್ತಡ ತಂದ್ಕೊಂಡು ಅಥವಾ ಬೇರೆ ಒತ್ತಡ ಹಾಕ್ತಾರೆ, ಬೇರೆ ಒತ್ತಡ ಹಾಕ್ತಾರೆ.
ಹ್ಮ್ ಹ್ಮ್
ಏನ್ರಿ ಹತ್ತು ವರ್ಷ ಕೆಲಸ ಮಾಡಿ ಮನೆ ಮನೆ ಕಟ್ಟಿರೋ ನೀವು ಬೆಂಗಳೂರು ಅಂತ ತಲೆನೋವು ಶುರು ಆಗುತ್ತೆ.
<laughs> ಅಲ್ಲ, ಇಲ್ದೆ ಇರೋ ಹುಳನ್ನ ತಲೆಯಲ್ಲಿ ಬಿಡ್ತಾರೆ.
ಅಥವಾ ಮದುವೆ ಆಗ್ದಿದ್ದವರಿಗೆ ಹಾ ಮದುವೆ ಆಗ್ದಿದ್ರಿಗೆ ಇನ್ನೂ ಮದುವೆ ಆಗಿಲ್ವೇ ಅಂತ ತಲೆನೋವು ಶುರು ಆಗುತ್ತೆ. ಮದುವೆಯವರಿಗೆ
ಮಕ್ಕಳಾಗ್ಲಿಲ್ಲ ಇನ್ನು ಮಕ್ಕಳಾಗಿಲ್ವಾ ಅಂತ.
ಹಾ ಮಕ್ಕಳಾಗಿಲ್ವಾ, ಅಥವಾ ಮದುವೆ ಆದ್ಮೇಲೆ ಹೆಂಡತಿ ಸರ್ ತಲೆನೋವು ಕಾರಣ ಸರ್, ಗಂಡ ತಲೆನೋವು ಕಾರಣ ಸರ್, ನನ್ ಪ್ರೀತಿ ಮಾಡಲ್ಲ ಸರ್, ಈ ರೀತಿ ತಲೆನೋವಿಗೆ ನೈ ದಯವಿಟ್ಟು ಎಲ್ಲಾ ವೀಕ್ಷಕರು ಗಮನಿಸಿ, ತೊಂಬತ್ತು ಕೇಸ್ಗಳಲ್ಲಿ ಟೆನ್ಷನ್ನೇ ಕಾರಣ.
ಹ್ಮ್
ಅದಕ್ಕೆ ಒತ್ತಡ ತಲೆನೋವು ಟೆನ್ಷನ್ ಹೆಡೇಕ್ ಅಂತ ಹೆಸರು ಕಟ್ಟುತ್ತೇವೆ.
ಹೌದು ಹ್ಮ್
ಎರಡನೇ ಕಾರಣ ಮೈಗ್ರೇನ್. ಮೈಗ್ರೇನ್ ಎರಡನೇ ಕಾರಣ. ಇದು ಒತ್ತಡ ನೋವು ಒಂದ್ ಕಡೆ ಬರ್ತದೆ, ಬಲಗಡೆ ಬರ್ತದೆ ಅಥವಾ ಎಡಗಡೆ ಬರ್ತದೆ.
ಹ್ಮ್ ಹ್ಮ್
ಹಾಗೆ ದಿನ ಬರ್ಬೋದು, ವಾರಕ್ಕೊಂದ್ಸರಿ ಬರ್ಬೋದು, ಹದಿನೈದು ದಿವಸಕ್ಕೊಂದ್ಸಲ ಬರ್ಬೋದು, ಯಾವ್ದಾದ್ರು ಮೋಸಂಬಿ ಚಾಕ್ಲೇಟ್ ಇಂದ ಬರ್ಬೋದು, ತುಂಬಾ ಘಾಟು ಅಥವಾ ಧೂಳು ಬಂದ್ರೆ ತಲೆನೋವು ಬರ್ಬೋದು, ನಿದ್ದೆಗೆಟ್ಟ ತಲೆನೋವು ಬರ್ಬೋದು, ಉಪವಾಸ ತಲೆನೋವು ಬರ್ಬೋದು.
ಹೌದು ಹ್ಮ್ ಹ್ಮ್ ಹ್ಮ್
ಇದು ಮೈಗ್ರೇನ್. ಮೈಗ್ರೇನ್ ಏನಾಗುತ್ತೆ, ಆ ಕ್ಷಣಕ್ಕೆ ರಕ್ತ ಸಂಚಾರ ಸ್ವಲ್ಪ ಕಮ್ಮಿ ಆಗುತ್ತೆ, ರಕ್ತನಾಳಗಳು ಸಂಕುಚಿತಗೊಳ್ಳುತ್ತೆ, ಮೆದುಳಿಗೆ ರಕ್ತ ಸಂಚಾರ ಕಮ್ಮಿ ಆಗುತ್ತೆ.
ಹೌದು ಹೌದು ಹೌದು
ಇನ್ನೇನಿಲ್ಲ, ನೀವು ಸ್ಕ್ಯಾನಿಂಗ್ ಮಾಡಿ ನಾರ್ಮಲ್ ಆಗಿರುತ್ತೆ. ಸ್ವಲ್ಪ ಮೈಗ್ರೇನ್ ತಡೆಯಕ್ಕಾಗಲ್ಲ ಸರ್, ವಾಂತಿ ಆಗುತ್ತೆ, ಬೆಳಕು ನೋಡೋಕ್ಕಾಗಲ್ಲ, ಶಬ್ದ ಕೇಳಕ್ಕಾಗಲ್ಲ, ಮಲ್ಕೊಂಡ್ಬಿಡ್ತಾನೆ, ಬಹಳ ಕಷ್ಟ ಆಗುತ್ತೆ ಅಂತ ಹೇಳಿ ಸ್ಕ್ಯಾನಿಂಗ್ ಮಾಡಿದ್ರೆ ನಾರ್ಮಲ್ ಆಗಿರುತ್ತೆ.
ಎಲ್ಲ ನಾರ್ಮಲ್.
ಬ್ರೈನ್ ಏನೂ ವ್ಯತ್ಯಾಸ ಇರಲ್ಲ. ಆ ಕ್ಷಣಕ್ಕೆ ಒಂದು ಐದು ಸೆಕೆಂಡ್ ಒಂದು ಸೆಕೆಂಡು ರಕ್ತ ಸಂಚಾರ ಕಮ್ಮಿ ಆಗುತ್ತೆ, ಯಾಕಂದ್ರೆ ರಕ್ತನಾಳಗಳು ಸಂಕುಚಿತಗೊಳ್ಳುತ್ತೆ, ಅದರಿಂದ ಮೈಗ್ರೇನ್ ತಲೆನೋವು
ಆಮೇಲೆ ಒಂದು ಭಾಗಕ್ಕೆ ಬರುತ್ತೆ ಕೆಲವರಿಗೆ.
ಒಂದು ಭಾಗ ಒಂದು ಮತ್ತೆ ಎಡಗಡೆ ಬಂದು ಬಲಗಕ್ಕೆ ಹೋಗ್ಬೋದು, ಬಲಗಡೆ ಬಂದು ಎಡಕ್ಕೆ ಹೋಗ್ಬೋದು, ಅಥವಾ ಒಂದೇ ಕಡೆ ಸ್ಟೇಬಲ್ ಆಗಿರ್ಬೋದು. ಇದು ಆನುವಂಶಿಕವಾಗಿ ಬರ್ತದೆ. ತಾಯಿಗಿರುತ್ತೆ ಮಗಳು ಬರ್ತದೆ, ತಂದೆಗಿರುತ್ತೆ ಮಗನ ಮಗನ ಬರ್ತದೆ. ಮೈಗ್ರೇನು ಆನುವಂಶಿಕ ಕೂಡ ಬರಬಹುದು. ಇದು ಎರಡನೇ ಕಾರಣ. ಮೂರನೇ ಕಾರಣ ದೃಷ್ಟಿದೋಷ. ದೃಷ್ಟಿದೋಷದಿಂದ ಬರ್ತಕ್ಕಂಥದ್ದು. ಅದು ಸಮೀಪ ದೃಷ್ಟಿ ಇರ್ಬೋದು ಅಥವಾ ದೂರದೃಷ್ಟಿ ಇರ್ಬೋದು. ಅಥವಾ ನೀವು ಹೇಳ್ದಾಗೆ ಮೊಬೈಲ್ ಅನ್ನ ಗಂಟೆಗಟ್ಟಲೆ ನೋಡಿದ್ರೆ ಮೊಬೈಲ್ ಇಂದ ಬರ್ತಕ್ಕಂಥ ಕಿರಣಗಳು, ಪಿ ಸಿಯಿಂದ ಬರ್ತಕ್ಕಂಥ ಕಿರಣಗಳು, ಬೆಳಕುಗಳು ಆ, ನಮ್ಮ ಕಣ್ಮೇಲೆ ದೀರ್ಘಕಾಲ ಬಿತ್ತು ಅಂದ್ರೆ ತಲೆನೋವು ಬರುತ್ತೆ. ಇದು ದೃಷ್ಟಿದೋಷಕ್ಕೆ ಸಂಬಂಧಪಟ್ಟ ಹಾಗೆ ಕಣ್ಣಿಗೆ ಸಂಬಂಧಪಟ್ಟ ತಲೆನೋವು. ಎಷ್ಟೋ ಜನ ಡಾಕ್ಟರ್ ಹೋಗ್ತಾರೆ, ಕನ್ನಡಕ ಹಾಕೊಳ್ತಾರೆ, ಸರ್ ತಲೆನೋವು ಹೋಗಿಲ್ಲ ಸರ್. ಯಾಕೆಂದ್ರೆ ದೃಷ್ಟಿದೋಷ
ಯೂಶುವಲಿ ಅವರು ಆಕ್ಸಿಪಿಟಲ್ ಹೆಡ್ಏಕ್ ಅಂತಾರೆ, ಹಿಂದ್ಗಡೆ ಬೆನ್ನಿಗೆ ಇದು ತಲೆಗೆ ಹಿಂದ್ಗಡೆ ಬರುತ್ತೆ ಅವ್ರಿಗೆ. ಹ್ಮ್
ಹೌದು. ಹಾಗಾಗಿ ಆಮೇಲೆ ಇನ್ನೊಂದು ಸೈನುಸೈಟಿಸ್, ಈ ಮುಖದ ಕುಳಿಗಳು ಅವು ಇನ್ಫೆಕ್ಷನ್ ಒಳಗಾಗುತ್ತೆ,
ಫ್ರಾಂಟಲ್ ಹೆಡ್ಏಕ್ ಹಾ ಮುಂದ್ಗಡೆ ಬರುತ್ತೆ. ಹ್ಮ್
ಮ್ಯಾಕ್ಸಿಲರಿ ಸೈನುಸೈಟಿಸ್ ಆಗ್ಬೋದು ಅಥವಾ ಫ್ರಾಂಟಲ್ ಸೈನುಸೈಟಿಸ್ ಆಗ್ಬೋದು. ಆಗ ನೆಗಡಿ ಆಗುತ್ತೆ, ಮೂಗು ಕಟ್ಕೊಳ್ಳುತ್ತೆ, ಸೀನುಗಳು ಬರ್ತವೆ, ಜೊತೆಗೆ ನೋವು ಬರ್ತದೆ. ಇದು ಆ ನಾಲ್ಕನೇ ಕಾರಣ. ಇನ್ನೊಂದು ಟ್ರೈಜಮೈನಲ್ ನ್ಯೂರಾಜಿಯಾ. ಟ್ರೈಜಮೈನಲ್ ನ್ಯೂರಾಜಿಯಾ ಆ ಮುಖಕ್ಕೆ ಬರ್ತಕ್ಕಂಥ ವಿಪರೀತ ನೋವಾಗುತ್ತೆ.
ವಿಪರೀತ ನೋವು ಅದು,
ಯಾಕೆಂದ್ರೆ ಐದು ಬ್ರಾಂಚ್ ಆಗುತ್ತದು. ಕಣ್ ಕಡೆ ಒಂದು ಹೋಗುತ್ತೆ, ಕೆನ್ನೆ ಒಂದ್ ಬರ್ತದೆ, ಕೆಳಗೆ ದವಡೆಗೆ ಒಂದ್ ಬರ್ತದೆ. ಅದು ಬಂತು ಅಂತಂದ್ರೆ ಸಿಕ್ಕಾಪಟ್ಟೆ ಏನು ಒಂದ್ ಸೈಡ್ ಒಂದ್ ಸೈಡ್ ಬರ್ತದೆ.
ತುಂಬಾ ತುಂಬಾ
ತುಂಬಾ ತುಂಬಾ ನೋವು ಪಡ್ತಾರೆ, ಟ್ರೈಜಮೈನಲ್ ನ್ಯೂರಾಜಿಯಾ. ಆಮೇಲೆ ಕಡೆಯದಾಗಿ ನಾವು ಆ ಬುರುಡೆ ಒಳಗಡೆ ಒತ್ತಡ ಜಾಸ್ತಿ ಆದಾಗ, ಒತ್ತಡ ಯಾಕೆ ಜಾಸ್ತಿ ಆಗುತ್ತೆ? ಟ್ಯೂಮರ್ ಇಂದ ಒತ್ತಡ ಆಗ್ಬೋದು, ಅಥವಾ ಹೆಮರೇಜ್ ಆಗ್ಬೋದು. ಸಡನ್ ಆಗಿ ಹೆಮರೇಜ್ ಆಗುತ್ತೆ. ನಮ್ಮ ತಾಯಿ ನೋಷನ್ ಇದ್ಕಿದ್ದಾಗೆ ಬೆಳಿಗ್ಗೆ ಎದ್ದು ಸಿಡಿಯುವಂತ ತಲೆನೋವು ಕೆಲ ಆಗೋದಿಲ್ಲ ತಡೆಯೋದಿಕ್ಕೆ ಅಂತ ತಕ್ಷಣ ಆ ನಿಮಾನ್ಸ್ ಕರ್ಕೊಂಡು ಹೋದೆ, ಸ್ಕ್ಯಾನ್ ಮಾಡ್ತು ಅಂತಂದ್ರೆ ಹೆಮರೇಜ್ ಆಗ್ಬಿಟ್ಟಿದೆ, ಹೆಮರೇಜ್ ಆಗ್ಬಿಟ್ಟಿದೆ. ಆಮೇಲೆ she went into
sir. ಆಮೇಲೆ ಇನ್ನೊಂದು ಬಿಸಿಲಲ್ಲಿ ಹೋಗಿ ಬರ್ತಾರಲ್ಲ, ಹೋ ಬಿಸಿಲಲ್ಲಿ ಹೋಗಿ ಬಂದಾಗ ಆವಾಗ್ಲೂ ಕೂಡ ತಲೆನೋವು ಅಂತ ಅನ್ನೋರು ಇದಾರೆ.
ಬರುತ್ತೆ. ತುಂಬಾ ಬಿಸಿಲಲ್ಲಿ ಅಥವಾ ತುಂಬಾ ಗಾಳಿ ಬೀಸ್ತಕ್ಕಂತ ಸನ್ನಿವೇಶದಲ್ಲಿ ಈ ರೀತಿ ವಾತಾವರಣದ ವೈಪರೀತ್ಯದಿಂದ ಕೂಡ ತಲೆನೋವು ಬರ್ತದೆ. ಈ ರೀತಿ ಐದಾರು ಕಾರಣಗಳಿಂದ ತಲೆನೋವು ಬರ್ತದೆ. ಹಾಗೆ ಸಾಮಾನ್ಯ ಕಾರಣ ನಾನು ಹೇಳಿದಾಗೆ ಚಿಂತೆ ಮತ್ತು ವ್ಯಥೆಯಿಂದ ಬರ್ತಕ್ಕಂಥದ್ದು, ಭಯ ದುಃಖದಿಂದ ಬರ್ತಕ್ಕಂಥದ್ದು, ಕೋಪದಿಂದ ಅತೃಪ್ತಿಯಿಂದ ಬರ್ತಕ್ಕಂಥ ನೋವೇ ತಲೆನೋವು ಕಾರಣ ಆಗುತ್ತೆ. ಹಾಗೆ ನೀವು ಹೇಳಿದಾಗೆ ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಮಾಡ್ಬೇಕು, ನಿದ್ದೆ ಮಾಡ್ಬೇಕು. ಆರೇಳು ಗಂಟೆ ನಿದ್ದೆ ಮಾಡ್ತು ಅಂತಂದ್ರೆ ಬ್ರೈನ್ ರಿಲ್ಯಾಕ್ಸ್ ಆಗುತ್ತೆ, ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ, ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ. ಹಾಗಾಗಿ ಈಗ ಅನೇಕ ಜನ ನಿದ್ದೆ ಮಾಡೋದಿಲ್ಲ ರೀ, ನಿದ್ದೆ ಮಾಡೋದಿಲ್ಲ. ಒಂದು ಗಂಟೆ ಆದ್ರೂ ಎದ್ದಿರ್ತಾರೆ, ಬೆಳಿಗ್ಗೆ ಲೇಟಾಗಿ ಹೇಳ್ತಾರೆ, ಇಡೀ ದಿನ ವ್ಯತ್ಯಾಸ ಮಾಡ್ಕೊಳ್ತಾರೆ. ಆಮೇಲೆ ಸುಮ್ನೆ ನಿನ್ನೆಯ ಬಗ್ಗೆ ಚಿಂತೆ, ನಾಳೆಯ ಬಗ್ಗೆ ಚಿಂತೆ, ಇವತ್ತಿನ ಬಗ್ಗೆ ಚಿಂತೆ, ಇರುವುದ್ರ ಬಗ್ಗೆ ಚಿಂತೆ, ಇಲ್ಲದಿದ್ರ ಬಗ್ಗೆ
ಅನುಗಾಲವೂ ಚಿಂತೆ,
ಹಲವು ಚಿಂತೆ ಮನಕ್ಕೆ, ಅನುಗಾಲವು ಚಿಂತೆ ಮನಕ್ಕೆ ಅಂತ ದಾಸ ಹೇಳಿದಾಗೆ. ಅದರಿಂದ ಸೊ ಹೆಡೇಕ್ ಬಂದ್ರೆ ಏನ್ ಮಾಡೋದು? ಫಸ್ಟ್ ಗಾಬರಿ ಆಗಬೇಡಿ. ಯಾಕೆಂದ್ರೆ ಒಂದ್ಸರಿ ಬಂದ್ರೆ ಡೋಲೋ ತಗೊಂಡು ತಿಂತಾರೆ, ನೈಸ್ ಮಾಡ್ತಾರೆ, ಕಮ್ಮಿ ಆಗ್ಬಿಡುತ್ತೆ. ಅದೊಂದು ಕಾಫಿ ಕುಡಿತಾರೆ, ಒಂದ್ ಐದು ರೆಸ್ಟ್ ಎತ್ಕೊಳ್ತಾರೆ, ಸರಿ ಹೋಗ್ಬಿಡುತ್ತೆ. ಅವ್ರು ಪದೇ ಪದೇ ತಗೊಂಬಂತಂದ್ರೆ ಜನ ಗಾಬರಿ ಬೀಳ್ತಾರೆ. ಹಾಗಾಗಿ ದಯವಿಟ್ಟು ಗಾಬರಿ ಬೀಳ್ಬೇಡಿ.
ಹೌದು. ಹ್ಮ್.
ನಿಮ್ಮ ಸಾಮಾನ್ಯ ವೈದ್ಯರತ್ರನೇ ಹೋಗಿ, ಸ್ಪೆಷಲಿಸ್ಟ್ ಹೋಗಬೇಡಿ. ಯಾಕಂದ್ರೆ ಈಗ ಸ್ಪೆಷಲಿಸ್ಟ್ ಅಂತ ಅವ್ರು ಎಲ್ಲಾ investigation including M R I ಮಾಡಿಸ್ಬಿಟ್ಟು ಎಲ್ಲ ನಾಮನ ಅಂತ ಬಂದು ಡೋಲೋ ಸಿಕ್ಸ್ ಫಿಫ್ಟಿ ಬಂದು ಕಳಿಸ್ಬಿಡ್ತಾರೆ. ಐವತ್ತು ಸಾವಿರ ರೂಪಾಯಿ ಬಿಲ್ಲು, ಐವತ್ತು ಸಾವಿರ ರೂಪಾಯಿ ಬಿಲ್ಲು, ಏ ಎಲ್ಲ ಸರಿಯಾಗಿದೆ ಹೋಗ್ರಿ, ಹಾ ಕಣ್ ಡಾಕ್ಟರ್ ಹತ್ರ ಹೋಗ್ರಿ, ಇ ಎನ್ ಟಿ ಡಾಕ್ಟರ್ ಹತ್ರ ಹೋಗ್ರಿ, ಎಲ್ಲ ಕಡೆ ಹೋಗ್ರಿ, ಎಲ್ಲ ನಾಮನ ಅಂತ ಮೇಲೆ ಇನ್ನೇನೂ ಆಗಿಲ್ಲ ಹೋಗ್ರಿ, ಡೋಲೋ ಸಿಕ್ಸ್ ಫಿಫ್ಟಿ ತಗೊಂಡ್ರಿ ಅಂತ ಕಳಿಸ್ಬಿಡ್ತಾರೆ.
ಹ್ಮ್. ಹ್ಮ್.
ಹಾಗಾಗಿ ದಯವಿಟ್ಟು ಒಂದ್ ಸ್ವಲ್ಪ ಯೋಚನೆ ಮಾಡಿ, ಯಾವಾಗ ಬರ್ತದೆ, ಯಾವ ಸನ್ನಿವೇಶ ಬರ್ತದೆ, ಆಗ ನಿಮ್ಮ ಮನಸ್ಥಿತಿ ಹೇಗೆ ಹೇಗಿತ್ತು, ಟೆನ್ಷನ್ ಆಯ್ತು ಅಂತಂದ್ರೆ ಟೆನ್ಷನ್ ಮಾಡ್ಕೋಬೇಡಿ.
ಹ್ಮ್.
ಆದಷ್ಟು ಪ್ರಶಾಂತ್ ಒಂದು ಹಾಡು ಕೇಳ್ರಿ, ಒಂದು ಒಳ್ಳೆ ಪುಸ್ತಕ ಓದ್ರಿ, ಅಥವಾ ಒಳ್ಳೆ ಫ್ರೆಂಡ್ ಜೊತೆ ಮಾತಾಡ್ರಿ, ದೇವ್ರ ಧ್ಯಾನ ಮಾಡ್ರಿ,
ಯೋಗ ಯೋಗ ಧ್ಯಾನ ಮಾಡಿ ಮನಸ್ಸನ್ನು ಸಮಾಧಾನ ಮಾಡ್ಕೊಳ್ಳಿ, ಶವಾಸನ ಮಾಡಿ.
ಯೋಗ ಧ್ಯಾನ ಮಾಡಿ, ಡೈವರ್ಷನ್ ಡೈವರ್ಷನ್ ಮತ್ತು ಒಂದು ಗ್ಲಾಸ್ ನೀರು ಕುಡೀರಿ, ಒಂದು ಗ್ಲಾಸು ಆ ಹಾಲು ಕಾಫಿನೋ ಕುಡೀರಿ, ಒಂದ್ ಐದು ನಿಮಿಷ ರೆಸ್ಟ್ ಎತ್ಕೊಳ್ಳಿ, ಟೆನ್ಷನ್ ಡೇ ಹೊರಟೋಗುತ್ತೆ.
ಹ್ಮ್, ಡೈವರ್ಷನ್. ಹ್ಮ್. ಹೌದು.
ಎರಡನೇದು, ಮೈಗ್ರೇನ್ಗೆ ದಯವಿಟ್ಟು ನಿಮ್ಮ ಇಡೀ ಜೀವನ ಶೈಲಿ ಬದಲಾಯಿಸ್ಬೇಕು.
ಹ್ಮ್. ಹೌದು ಹೌದು ಹೌದು.
ಮೈಗ್ರೇನು ಅದು ಒಂದ್ಸರಿ ಬಂದ್ರೆ ಇಡೀ ಜೀವನ ಪರ್ಯಂತ ಕಾಡ್ಬೋದು. ಕೆಲವು ವರ್ಷಾನುಗಟ್ಟಲೆ ಇದ್ದು ಹೊರಟೋಗುತ್ತೆ.
ಹೌದು.
ಆಮೇಲೆ ಕೆಲವರಿಗೆ ಜೀವನ ಪರ್ಯಂತ ಇರುತ್ತೆ ಮೈಗ್ರೇನ್ ಹೆಡೇಕು.
ಕಾಡತ್ತೆ. ಹ್ಮ್.
ಹಾಗಾಗಿ ಅವರು ಐದಾರು ಡಿಶಸ್, ಟೈಮ್ ಸರ ಊಟ, ಟೈಮ್ ಸರ ನಿದ್ರೆ, ಮತ್ತೆ ಯಾವ ವಸ್ತುವಿನ ಉಪಯೋಗದಿಂದ ಸೇವನೆಯಿಂದ ತಲೆನೋವು ಬರುತ್ತೆ ನೋಡ್ಕೊಳ್ಳಿ.
ಹ್ಮ್. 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 ತಲೆನೋವು ಬಂತು. ಹ್ಮ್.
ಹೌದು, ಯಾಕೆಂದ್ರೆ ಎಲ್ಲ ಟ್ರಿಗರಿಂಗ್ ಫ್ಯಾಕ್ಟರ್ಸ್, ಅಥವಾ ಸಮೀಪದಲ್ಲಿ ಟಿವಿ ನೋಡ್ತಕ್ಕಂಥದ್ದು, ಅತಿ ಶಬ್ದ ಆಗ್ತಕ್ಕ ಚಂಡೆ ಮದ್ದಳೆ ಶಬ್ದ ಆಗ್ತಕ್ಕಂಥದ್ದು, ಆ ತರದ ಆ ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಅನ್ನ ಅರ್ಥ ಮಾಡ್ಕೊಂಡು ಅವಾಯ್ಡ್ ಮಾಡ್ಬೇಕಾಗತ್ತೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಹಾಗೆ ಯಾವಾಗಲೂ ಜೋಬ್ನಲ್ಲಿ ವೇಸೋಬ್ರೈನೋ ಇಲ್ಲ ಅಂತಂದ್ರೆ ಆ ಯಾವ ನಿಮ್ಗೆ ಇಷ್ಟವಾದ ಪೈನ್ ಕಿಲ್ಲರ್ ಇಟ್ಕೊಳ್ಳಿ, ನಾಕ್ಸಿಡಾಮ್ ಇಟ್ಕೊಳ್ಳಿ, ತಲೆನೋವು ಬರ್ತಿದ್ದಾಗೆ ತಗೊಂಡು ತಗೊಂಡು ಆಮೇಲೆ ಹಾ
ಹಾ. ಹ್ಮ್. ಹ್ಮ್. ಹೌದು, ಇನ್ನು ಶು ಬರುತ್ತೆ ಅಂತ ಅದು ಆರ ಇರುತ್ತಲ್ಲ, ಬರುತ್ತೆ ಅನ್ನೋದು ಒಂದು ಗೊತ್ತಾಗ್ತಾ ಇದ್ದಂಗೆ
ಗೊತ್ತಾಗ ಗೊತ್ತಾಗತ್ತೆ ಅವರಿಗೆ. ಕೆಲವ್ರು ಮಾಡ್ತಾರೆ, ಜಾಸ್ತಿ ಆಗ್ಲಿ ಆಮೇಲೆ ತಗೊಂಡ ಅಂತ ಅನ್ಕೋತಾರೆ. ದಯವಿಟ್ಟು ಕಾಯಬೇಡಿ.
ಅದು ಕಷ್ಟ ಆಗುತ್ತೆ.
ಮೈಗ್ರೇನ್ ಅಲ್ಲಿ ಶುರುವಿನಲ್ಲೇ ತೆಗೆದುಕೊಂಡ್ರೆ ಅದು ಅಬಾರ್ಟ್ ಆಗುತ್ತೆ, ಹೊರಟೋಗುತ್ತೆ.
ಹೌದೌದು. ಹ್ಮ್. ಹ್ಮ್. ಹ್ಮ್.
ಇಲ್ಲಾಂದ್ರೆ ಎರಡು ಗಂಟೆ ಮೂರು ಗಂಟೆ ಇದ್ದು ನಿಮ್ಮನ್ನ ಹಣ್ಣುಗಾಯಿ ನೀರುಗಾಯಿ ಮಾಡಿ ಹೋಗುತ್ತೆ ಆಟೋಮೆಟಿಕ್ ಆಗಿ.
ಹೌದು. ಹಣ್ಣು ಹಣ್ಣು ಬರ್ತದೆ. ಹೌದು ಹೌದು.
ಆಮೇಲೆ ಮೈಗ್ರೇನು ಈಗ ಹೆಂಗಸಲ್ಲಿ ಮೆನ್ಸ್ಟ್ರಲ್ ಸೈಕಲ್ ಸಮಯದಲ್ಲಿ ಬರ್ಬೋದು.
ಹ್ಮ್. ಹ್ಮ್.
ಋತುಸ್ರಾವ ಆಗೋ ಸಮಯದಲ್ಲಿ ಮೈಗ್ರೇನ್ ಹೆಡೇಕ್ ಬರ್ತದೆ.
ಹೌದು ಹೌದು ಹೌದು.
ಆಮೇಲೆ ಮೆನೋಪಾಸ್ ಟೈಮಲ್ಲಿ
ಅದು ಹಾರ್ಮೋನಲ್ ಏರ್ಪೇರ್ ಆದಾಗ ಮಾನಸಿಕ ಇದಾಗತ್ತೆ, ಹಾಗಾಗಿ ನಿಜ.
ವ್ಯತ್ಯಾಸ ವ್ಯತ್ಯಾಸ ಆಗುತ್ತೆ.
ಹ್ಮ್.
ಥೈರಾಯ್ಡ್ನವರು ಅವರಿಗೆ ಥೈರಾ ಥೈರಾಯ್ಡ್ ಕಮ್ಮಿ ಆದಾಗ ಕೂಡ ತಲೆನೋವು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಹಾರ್ಮೋನ್ ವ್ಯತ್ಯಾಸದಿಂದ ಬರುತ್ತೆ, ಅದರಿಂದ ಸರಿಪಡಿಸ್ಕೋಬೇಕು.
ಹ್ಮ್.
ಹಾಗೆ ಸೈನಸೈಟಿಸ್ ಹೆಡೇಕ್ಗೆ ನೀವು ಇ ಎನ್ ಟಿ ಡಾಕ್ಟರ್ ಹೋಗ್ಬೇಕು.
ಹ್ಮ್.
ನಿಮ್ಮ ಮೂಗು ಡೊಂಕಾಗಿದೆಯಾ, ಡಿವಿಯೇಟೆಡ್ ನೇಸಲ್ ಸೆಪ್ಟಮ್ ಇದೆಯಾ ಅಥವಾ ಪಾಲಿಪ್ ಏನಾದ್ರು ಬೆಳ್ಕೊಂಡಿದ್ಯಾ, ಏರ್ವೇಗೆ ಏನಾದ್ರು ಅಬ್ಸ್ಟ್ರಕ್ಷನ್ ಆಗ್ತಿದ್ಯಾ, ಇನ್ಫೆಕ್ಷನ್ ಇದೆಯಾ ನೋಡಿ ಅವರು ಕೊಡ್ತಾರೆ.
ಹ್ಮ್. ಹ್ಮ್
ವಾಶ್ ಎಂಟರ್ ವಾಶ್ ಮಾಡ್ತಾರೆ. ಹಾಗೆ ಐಸೈಟ್ಗೆ ಕಣ್ಣಿನ ಡಾಕ್ಟರ್ ನೋಡಿ ನಿಮ್ಮ ಈಗ ಕಣ್ಣು ಡಾಕ್ಟರ್ ಕನ್ನಡಕ ಹಾಕೋಬೇಕಾ, ಇಲ್ಲ ಅಂತಂದ್ರೆ ಲೆನ್ಸ್ ಹಾಕೋಬೇಕಾ, ಇಲ್ಲ ಅಂತಂದ್ರೆ ಈಗೆಲ್ಲ ಲೇಸರ್ ಟ್ರೀಟ್ಮೆಂಟ್ ಬಂದಿದೆ, ದೃಷ್ಟಿದೋಷವನ್ನ ಸರ- ಸರಿಪಡಿಸಿಕೊಳ್ಳಿ.
LASIK, ಹೌದು.
ಹಾಗೆ ಕೊನೆಯದಾಗಿ ಇದ್ದಾಗೆ ಮುಖ್ಯ ವಯಸ್ಸಾದ್ಮೇಲೆ ನಲವತ್ತು ಐವತ್ತು ಅರವತ್ತು ಆದ್ಮೇಲೆ ಸಡನ್ ಆಗಿ ತುಂಬಾ ಸಿಡಿಯುವ ತಲೆನೋವು ತಕ್ಷಣ ಬಂತು ಅಂತಂದ್ರೆ ಡಾಕ್ಟರ್ ತಗೋಬೇಕಾಗತ್ತೆ.
ತಕ್ಷಣಕ್ಕೆ ತಕ್ಷಣಕ್ಕೆ ನ್ಯೂರೋ ಸರ್ಜನ್ ಹತ್ರ, ನ್ಯೂರೋ ಫಿಸಿಷಿಯನ್ ಹತ್ರ ಹೋಗ್ಬೇಕು.
ಯಾಕಂದ್ರೆ ಇಲ್ಲ, ಬಿ ಬಿ ಪಿ ಇದ್ರೆ, ಶುಗರ್ ಇದ್ರೆ ಏನಾಗುತ್ತೆ, ಬ್ಲೀಡಿಂಗ್ ಆಗುತ್ತೆ. ಶುಗರ್ನವ್ರಿಗೆ ಬ್ಲೀಡಿಂಗ್ ಆಗುತ್ತೆ, ಬಿ ಪಿನವ್ರಿಗೆ ಬ್ಲೀಡಿಂಗ್ ಆಗುತ್ತೆ.
ಹೌದು,
ಅವಾಗ ಸಬ್ಡ್ಯೂರಲ್ ಹೆಮಟೋಮಾ ಶುರುವಾಗುತ್ತೆ. ಅವಾಗ ವಿಪರೀತ ತಲೆನೋವು ಬಂದು ನಿಮಗೆ ಪ್ರಜ್ಞಾ ಹೀನ ಸ್ಥಿತಿ ಹೋಗ್ತೀರಿ. ಆಗ ಅದು ನ್ಯೂರೋ ಸರ್ಜನ್ ಇಲ್ಲ ಯಾವ ಜನರಲ್ ಹಾಸ್ಪಿಟಲ್ ಹೋಯ್ತು ಅಂತಂದ್ರೆ ಅಲ್ಲಿ ಏನ್ ಮಾಡ್ಬೇಕು ಅಂತ ಅವರು ಹೇಳ್ತಾರೆ. ಆದ್ರಿಂದ ತಲೆನೋವು ಒಂದು ಸಾಮಾನ್ಯ ಕಿರಿಕಿರಿ ಮಾಡ್ತಕ್ಕಂತ ಒಂದು ರೋಗ ಲಕ್ಷಣ, ಅದೇ ರೋಗವಲ್ಲ. ಹೆಡೇಕೆ ಒಂದು ರೋಗವಲ್ಲ, ರೋಗ ಲಕ್ಷಣ ಅಷ್ಟೇ. ಆ ರೋಗ ಟೆನ್ಷನ್ ಇಂದ ಬಂದಿದ್ದೆ, ಮೈಗ್ರೇನ್ ಇಂದ ಬಂದಿದ್ದೆ, ಸೈನಸೈಟಿಸ್ ಇಂದ ಬಂದಿದ್ದೆ, ಕಣ್ಣಿನ ದೃಷ್ಟಿದೋಷದಿಂದ ಬಂದಿದ್ದೆ, ಇಲ್ಲ ಅಲರ್ಜಿ ರೂಪದಲ್ಲಿ ಬಂದಿದ್ದೆ, ಅಥವಾ ಕೊನೆಯಲ್ಲಿ ಟ್ಯೂಮರು ಇಲ್ಲ ಹೆಮರೇಜ್ ಆಗಿ ಬಂದಿದೆ ಅಂತ ನೋಡ್ಕೋಬೇಕಾಗತ್ತೆ. ಕೆಲವು ಸತಿ ತಲೆನೋವು ಆನುವಂಶಿಕ ಬರ್ತದೆ, ಮುಖ್ಯವಾಗಿ ಮೈಗ್ರೇನ್ ಆನುವಂಶಿಕ ಬರ್ತದೆ. ಹಾಗಾಗಿ ಈಗಾಗಲೇ ಮನೇಲಿ ದೊಡ್ಡಮ್ಮನಿಗೋ ಚಿಕ್ಕಮ್ಮನಿಗೋ ಇತ್ತು ಅಂತಂದ್ರೆ ನಿಮಗೂ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಗ ನಿಮ್ಮ ಜೀವನ ಶೈಲಿಯನ್ನ ಸ್ವಲ್ಪ ಬದಲಾಯಿಸ್ಕೊಂಡು ಆದಷ್ಟು ಆರಾಮಾಗಿರ್ಬೇಕಾಗತ್ತೆ, ಆದಷ್ಟು ನೆಮ್ಮದಿಯಾಗಿರ್ಬೇಕಾಗತ್ತೆ, ಆ, ತಲೆನೋವು ಕಮ್ಮಿ ಆಗುತ್ತೆ. ಹಾಗೆ ಪೇನ್ ಕಿಲ್ಲರ್ಸ್ ಉಪಯೋಗಿಸುವಾಗ ಪ್ಯಾರಾಸಿಟಮಾಲ್ ಬೆಸ್ಟ್.
ಈ ಪೇನ್ ಕಿಲ್ಲರ್ ಅಂತಂದಾಗ ನೆನ್ಪಾಗತ್ತೆ, ತಾವ್ ತಾವೇ ತಗೊಳಕ್ ಹೋಗ್ಬಾರ್ದು. ಹಾಗೆ ತಗೊಳ್ತಾ ಹೋಗ್ಬಿಟ್ರೆ ಗ್ಯಾಸ್ಟ್ರೈಟಿಸ್ ಆಗ್ಬಿಡುತ್ತೆ ಅವ್ರಿಗೆ, ಹೊಟ್ಟೆ ಹುಣ್ಣಾಗತ್ತೆ.
ಗ್ಯಾಸ್ ಯಾವುದೇ ಪೇನ್ ಯಾವುದೇ ಪೇನ್ ಹೌದು.
ಸೊ ಹಾಗಾಗಿ ಪರೀಕ್ಷೆ ಮಾಡಿಸ್ಕೊಂಡ್ಬಿಟ್ಟು ಅದಕ್ಕೆ ಪರಿಹಾರ ಕಂಡು ಹಿಡಿಬೇಕು. ಓಕೆ.
ಮಾತ್ರೆ ಒಂದು ಒಂದು ಟ್ರೀಟ್ಮೆಂಟ್ ಅಷ್ಟೇನೆ.
ಸರಿ,
ಬೇರೆ ರಿಲ್ಯಾಕ್ಸ್ ಆಗ್ತಕ್ಕಂಥದ್ದು, ಮನಸ್ಸನ್ನ ಡೈವರ್ಟ್ ಮಾಡ್ತಕ್ಕಂಥದ್ದು, ಟೆನ್ಷನ್ ಕಮ್ಮಿ ಮಾಡ್ಕೊಳ್ತಕ್ಕಂಥದ್ದು. ಅದು ಆ, ತ- ಯಾವುದೇ ತರ ಮೈಗ್ರೇನ್ ಕೂಡ ಟೆನ್ಷನ್ ಕಮ್ಮಿ ಆಯ್ತು ಅಂದ್ರೆ ಮೈಗ್ರೇನ್ ಸಿವಿರಿಟಿ ಕಮ್ಮಿ ಆಗುತ್ತೆ, ಬರೋ ಚಾನ್ಸಸ್ ಕಮ್ಮಿ ಆಗುತ್ತೆ. ಆ, ನಮಸ್ಕಾರ. ಅದರಿಂದ ತಲೆನೋವು ಬಗ್ಗೆ ಭಯ ಪಡಬೇಡಿ. ತಲೆ ನೀವು ಹೇಳ್ದಾಗೆ ತಲೆನೋವು ಬಂದ್ರೆ ತಲೆ ಇದೆ ಗ್ಯಾರಂಟಿ.
ತುಂಬಾ ತುಂಬಾ ಧನ್ಯವಾದಗಳು. ಎಷ್ಟು ವಿಸ್ತಾರವಾಗಿ ಎಲ್ಲವನ್ನೂ ಹೇಳಿದ್ರೆ ಯಾವ ಒಂದು ರೋಗವನ್ನು ಬಿಟ್ಟಿಲ್ಲ ಅಂತ ನನ್ಗನ್ಸುತ್ತೆ. ಅದು ಒಳ್ಳೆ ಪ್ರೊಫೆಸರ್ ನೀವು, ಧನ್ಯವಾದಗಳು ಸರ್. ಬಹುಶಃ ನಿಮ್ ಮಾತು ಕೇಳ್ಬಿಟ್ಟೆ ಅರ್ಧ ಜನರ ತಲೆನೋವು ಹೊಟ್ಟೋಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. <laughs> ಓಕೆ.